ಇವತ್ತು ಸ್ವಚ್ಛತಾ ಕಾರ್ಯಕ್ರಮ ಸಲುವಾಗಿ ಬಂದೀವಿ ರೀ ಸಾಲಿಗೆ ನಾವು. ಎಲ್ಲ ನೋಡ್ರಿ, ಎಲ್ಲಾನು ಈಗ ಸ್ವಚ್ಛ ಮಾಡಿಸ್ಬೇಕು ಇದನ್ನ. ಇಪ್ಪತ್ತೆಂಟನೇ ತಾರೀಕು ನೋಡ್ರಿ, ಕಾಗಿ ಸತ್ತು ಬಿದ್ದೈತಿ. ಏನು ಮಾಡೋದು? ಒಂದನೇ ದಿವಸ ಸಾಲಿಗೆ ಬಂದೀವಿ ಸ್ವಚ್ಛತಾ ಕಾರ್ಯಕ್ರಮ ಮಾಡಕ್ಕೆ. ಹುಡುಗರು ಇಲ್ಲಾರ್ದ ಬಡ ಬನಾನಾತೈತಿ ಸಾಲಿ. ಇವತ್ತು ಸಾಲು ಚಾಲು. ಆದಷ್ಟು ದಯವಿಟ್ಟು ಮಕ್ಕಳೇ ಬರ್ರಪ್ಪ ಸಾಲಿಗೆ. ಎಲ್ಲ ಶಿಕ್ಷಕರು ಬಂದೀವಿ ನಾವು. ಸಾಲಿಗೆ ಬರ್ರಪ್ಪ ಎಲ್ಲರೂ, ಹೊತ್ತಿಗೆ ಸರಿಯಾಗಿ ಸಾಲಿಗೆ ಬಂದು ಅಭ್ಯಾಸ ಮಾಡಕ್ಕೆ ಚಾಲು ಮಾಡಿರಿ.
ಶಿಕ್ಷಕರು ಹೇಳಿದಂಥ ಎಲ್ಲ ಹೋಮ್ವರ್ಕನ್ನು ತೊಗೊಂಡು ಬರ್ರಿ ಅಂತೇಳಿ ನಂದೊಂದು ಪಾಲಕರಲ್ಲಿ ವಿನಂತಿ. ಎಲ್ಲಿ ಊರ್ಲಿಂದ ಮಕ್ಕಳಿಗೆ ಆದಷ್ಟು ಬೇಗನೆ ಕರೆಸ್ರಿ ಮಕ್ಕಳಿಗೆ. ಯಾಕಂತಂದ್ರೆ ಏ ಇನ್ನೂ ಸಾಲು ಚಾಲು ಆಗಿಲ್ಲ ಅಂತೇಳಿ ನಮಗಂತೂ ನೋಡಿರಿ, ನಿಮಗೆ ಬಿಡುಗಡೆ ಆದರೂ ನಮಗೆ ಬಿಡುಗಡೆ ಇಲ್ಲ ಶಿಕ್ಷಕರಿಗೆ. ನಾವು ಆಲ್ರೆಡಿ ಪುಸ್ತಕ ರೆಡಿ ಆಗ್ಯಾವ, ಪುಸ್ತಕ ಬಂದು ಈಗ ನಾಲ್ಕು ದಿವಸದಿಂದ ಮೊದಲನ ಪುಸ್ತಕ ಬಂದು ಆಲ್ರೆಡಿ ಗಾಡಿಯವ್ರು ತೊಗೊಂಬಂದು ಒಗೆದು ಹೋದರು ಶಾಲೆಯೊಳಗೆ. ತೋರಿಸ್ತೀನಿ ಆಮೇಲೆ ನಿಮಗೆ ಅದನ್ನು. ಏನು ರೀ, ಎಲ್ಲ ಶಿಕ್ಷಕರ ಪುಸ್ತಕ ರೆಡಿ ಆಗ್ಯಾವು. ಇನ್ನು ನೀವು ಬರಬೇಕು ಸ್ಕೂಲಿಗೆ, ಹೊತ್ತಿಗೆ ಸರಿಯಾಗಿ ಬಂದ್ರಂತಂದ್ರೆ ನಿಮ್ಗೆ ಏನಾಕೈತಿ, ಅಭ್ಯಾಸ ಹೊತ್ತಿಗೆ ಸರಿಯಾಗಿ ಮುಟ್ತೈತಿ ರೀ. ಪಾಲಕರಾದವ್ರಿಗೆ ಒಂದು ವಿನಂತಿ, ಲೇಟ್ ಮಾಡಿದ್ರಂದ್ರೆ ನಿಮ್ಮ ಮಕ್ಕಳಿಗೆ ಲುಕ್ಸಾನ್ ಆಗ್ತೈತಿ ರೀ. ಯಾಕಂತಂದ್ರೆ ನಮ್ಮ ಪ್ರಕ್ರಿಯೆಗಳಿರ್ತಾವೆ. ಈಗ ಸೇತು ಬಂಧ ಚಲೋ ಆಕೈತಿ ರೀ ಈ ತಿಂಗಳ. ಏನು ರೀ, ಸೇತು ಬಂಧ ಕಾರ್ಯಕ್ರಮ ಈ ತಿಂಗಳು ಫುಲ್ಲು ಸೇತು ಬಂಧ ಕಾರ್ಯಕ್ರಮ ಇರುತ್ತೆ. ಆ ಸೇತು ಬಂಧ ಕಾರ್ಯಕ್ರಮ ಮುಗಿದ ತಕ್ಷಣ ಆ ಮಕ್ಕಳು ಹಿಂದುಳಿದಂಥ ಮಕ್ಕಳು ಸೇತು ಬಂಧ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರಿಂದ ಹಿಂದೆ ಹಿಂದೆ ಇದ್ದಂಥ ಏನಾದರೂ ಒಂದು ಹಿನ್ನಡೆ, ಅಭ್ಯಾಸದಲ್ಲಿ ಹಿನ್ನಡೆ ಆಗಿತ್ತಂತಂದ್ರೆ ಆ ಅಭ್ಯಾಸ ಅವರಿಗೆ ಏನಾಗ್ತೈತಿ, ಶಿಕ್ಷಕರು ಅದನ್ನು ಏನು ಮಾಡ್ತಾರೆ, ಕವರ್ ಮಾಡ್ತಿರ್ತಾರೆ. ಹೀಗಾಗಿ ದಯವಿಟ್ಟು ಮಕ್ಕಳಾದವ್ರು ಏನು ಮಾಡಿರಿ, ಲಘುನ ಬಂದು ಶಾಲೆಗೆ ಹಾಜರಾಗಿ ಶಿಕ್ಷಕರು ಹೇಳುವಂಥ ಸೇತುಬಂಧ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಂತೇಳಿ ನಂದೊಂದು ಮಕ್ಕಳಲ್ಲಿ ವಿನಂತಿ ಮತ್ತು ಪಾಲಕರಲ್ಲಿ ವಿನಂತಿ. ಏನ್ರಪ್ಪ, ಹಾಂ, ಇಲ್ಲ ಇನ್ನು ಮಾಸ್ತರ್ ಬಂದಿಲ್ಲ, ಟೀಚರ್ ಬಂದಿಲ್ಲ ಅಂತಂತಂದ್ರೆ ಅದು ನಿಮ್ಗೆ ಲುಕ್ಸಾನ್ ಆಕೈತಿ ಮಕ್ಕಳೇ. ಹೀಗಾಗಿ ದಯವಿಟ್ಟು ಆದಷ್ಟು ಲಘುನ ಶಾಲೆಗೆ ಬರ್ರಿ. ಇವತ್ತು ಆಲ್ರೆಡಿ ಸ್ವಚ್ಛತಾ ಕಾರ್ಯಕ್ರಮ ಚಾಲೂ ಮಾಡಿದ್ವಿ ನಾವು. ನಾಳೆಯಿಂದನ ನಾಳೆ ಪ್ರಾರಂಭ ಆಗ್ತೈತಿ, ಪ್ರಾರಂಭೋತ್ಸವ ಆಗ್ತೈತಿ. ಪ್ರಾರಂಭೋತ್ಸವ ಪ್ರಾರಂಭೋತ್ಸವ ಆದ ಮರುದಿವ್ಸದಿಂದನ ಏನಾಕೈತಿ, ಒಂದು ತಿಂಗಳ ಕಾಲ ಸೇತುಬಂಧ ಕಾರ್ಯಕ್ರಮ ಇರ್ತೈತಿ. ದಯವಿಟ್ಟು ಮಕ್ಕಳಾದವರು ಪಾಲಕರಾದವರು ಮಕ್ಕಳಿಗೆ ಶಾಲೆಗೆ ಕಳಿಸ್ರಿ ಅಂತೇಳಿ ನಂದೊಂದು ವಿನಂತಿ, ಪಾಲಕರಲ್ಲಿ ವಿನಂತಿ ರೀ. ಧನ್ಯವಾದಗಳು. ದಯವಿಟ್ಟು ಮಕ್ಕಳಾದವರು ಈಗ ಶಾಲೆ ಚಾಲೂ ಆಗ್ತೈತಿ. ಸ್ವಚ್ಛತಾ ಕಾರ್ಯ ಮಾ ಕಾರ್ಯ ಮಾಡುವಂಥ ಸಿಬ್ಬಂದಿಗಳಿಗಾಗಿರಲಿ, ಯಾರೇ ಒಂದು ಶಾಲೆಯಲ್ಲಿ ಶಿಬ ಸ್ವಚ್ಛತಾ ಕಾರ್ಯ ಮಾಡ್ತಿರ್ತಾರ ಅಥವಾ ಆಳು ಹಚ್ಚಿರ್ತಾರ, ಅವರು ವರ್ಗ ಕೋಣೆಗಳನ್ನು ತೆಗೆದ ತಕ್ಷಣ ಡೆಸ್ಕು ಡೆಸ್ಕಿನಲ್ಲಿ ಏನಾದರೂ ಹುಳ ಹುಪ್ಪಡಿ ಹಾವು ಚೇಳು ಕುಂತಿರ್ತಾವೆ ಮಕ್ಕಳೇ. ಹೀಗಾಗಿ ಶಿಕ್ಷಕರಾದವರು ದಯವಿಟ್ಟು ಆ ಒಂದು ಡೆಸ್ಕ್ಗಳನ್ನು ಜಾಡಿಸಿ ಮೂಲೆ ಮೂಲೆಗಳಲ್ಲಿರುವಂಥ ಎಲ್ಲರ ತಗ್ಗು ದಿನ್ನೆ ರಂಧ್ರಗಳಿದ್ದು ಅಂತಂದ್ರೆ ಅದರಿಂದ ಹಾಸಿ ಹಾವು ಚೇಳು ಬಂದು ಮೂಲೆ ಸೇರ್ಕೊಂಡಿರ್ತಾವೆ ಮಕ್ಕಳೇ. ಈಗಂತೂ ಮಳೆಗಾಲಲ್ಲ, ಹೀಗಾಗಿ ದಯವಿಟ್ಟು ಮಕ್ಕಳಾದವರು ಜಾಗೃತಿ ವಹಿಸಬೇಕು, ಶಿಕ್ಷಕರಾದವರು ಜಾಗೃತಿ ವಹಿಸಬೇಕು. ಡೆಸ್ಕು ಗಿಸ್ಕು ಇದ್ದಲ್ಲೇ ನೋಡಿಕೊಂಡು ಎಲ್ಲ ಸ್ವಚ್ಛ ಮಾಡಿಸಿದಾದ್ಮೇಲೆನ ಮಕ್ಕಳಿಗೆ ಕುಂದ್ರಾಕ ಅವಕಾಶ ಮಾಡಿಕೊಡ್ಬೇಕಂತೇಳಿ ನನ್ನೊಂದು ಎಲ್ಲ ಪಾಲಕರಲ್ಲಿ ಎಲ್ಲ ಶಿಕ್ಷಕರಲ್ಲಿ ವಿನಂತಿ. ಮಕ್ಕಳಾದವ್ರು ಸಹಿತ ನಿಮ್ಮ ಪಾಟಿ ಚೀಲಗಳನ್ನು ನೀವು ಒಗೆದಿರ್ತೀರಿ, ಮೂಲೆ ಹಿಡ್ಕೊಂಡು ಒಗೆದಿರ್ತೀರಿ. ಆ ಒಂದು ಮೂಲೆ ಹಿಡ್ಕೊಂಡಂಥ ಒಂದು ಪಾಟಿ ಚೀಲಗಳನ್ನು ತಾವು ಜಾಡಿಸ್ಕೊಂಡು ಎಲ್ಲ ಒಂದು ಏನಾರ ಹಾವು ಚೋಳು ಕುಂತಿರ್ತಾವೆ ಸೂಟಿ ಒಳಗೆ, ನೀವು ಒಗದು ಹೋಗ್ಬಿಟ್ಟಿರ್ತೀರಿ ಎಲ್ಲರ ಅಲ್ಲೇ ಟ್ಯೂಷನ್ಕಂತ ಹೋಗಿರ್ತೀರಿ ಒಂದು ಎರಡು ನೋಟ್ಬುಕ್ ಹಿಡ್ಕೊಂಡು. ಮಕ್ಕಳೇ, ದಯವಿಟ್ಟು ಪಾಠ ಚೀಲಗಳನ್ನು ಸ್ವಚ್ಛ ಮಾಡಿಕೊಂಡು ಎಲ್ಲ ನೀಟಾಗಿ ಜಾಡಿಸ್ಕೊಂಡು ಸ್ಕೂಲಿಗೆ ಬರ್ರಿ. ಸ್ಕೂಲಿಗೆ ಬಂದಮೇಲೆ ಡೆಸ್ಕ್ಗಳನ್ನು ಜಾಡಿಸಿ, ಡೆಸ್ಕಿನ ಮೂಲೆಗಳಲ್ಲಿ, ಸಂದುಗಳಲ್ಲಿ, ಸಂದೂಕದ ಹಿಂದೆ ಏನಾದರೂ ಹಾವು ಚೋಳು ಹಾವಿನ ಮರಿ ಕುಂತಿರ್ತಾವೆ ಮಕ್ಕಳೇ. ದಯವಿಟ್ಟು ಶಿಕ್ಷಕರಾದವರು, ಮುಖ್ಯ ಗುರುಗಳಾದವರು ಗಮನಿಸಬೇಕು. ಗಮನಿಸಿ ಮಕ್ಕಳಿಗೆ ಅಭ್ಯಾಸಕ್ಕೆ ಅವಕಾಶ ಮಾಡಿಕೊಡ್ಬೇಕಂತೇಳಿ ನಂದೊಂದು ವಿನಂತಿ. ಯಾಕಂತಂದ್ರೆ ಈಗ ಅವು ಮತ್ತು ಎರಡು ತಿಂಗಳಿಂದ ನೋಡ್ರಿ, ಪ್ರಾಣಿ ಆಗಿರಲಿ ಯಾವುದೇ ಜೀವಿ ಆಗಿರಲಿ, ಎಲ್ಲಿ ಸ್ತಬ್ಧತೆ ಇರ್ತೈತಲ್ಲ ಅಲ್ಲಿ ಬಂದು ಅವು ವಾಸ ಮಾಡ್ತಿರ್ತಾವೆ ಏನ್ರಿ. ಹಾಂ, ಈಗ ನಾವು ನಮ್ಗೆ ನಮ್ಗೆ ಅವಕ್ಕೇನು ಸಾಲಿ ಅನ್ನೋದು ಗೊತ್ತಿಲ್ಲ, ಅವ್ರಿಗೆ ಸ್ತಬ್ಧತೆ ಎಲ್ಲಿರ್ತೈತೆ ಅಲ್ಲೇ ಬರ್ತಾರೆ ಅವು. ಈಗ ನಾವು ಸಾಲಿ ಚಾಲು ಆದ ಕೂಡಲೇನ ಅವಕ್ಕೆ ಏನಾಕೈತಿ, ಡಿಸ್ಟರ್ಬೆನ್ಸ್ ಆಕೈತಿ. ಹಿಂಗಾಗಿ ಅವು ಒಂದು ವೇಳೆ ಇದ್ರೂ ಸಹಿತ ಹೊಡೆದು ಓಡಿಸಿ ನಮ್ಮ ಒಂದು ದಿನನಿತ್ಯದ ಕಾರ್ಯಗಳನ್ನು ನಾವು ಮಾಡ್ಕೋಬೋದು. ಹಂಗನ್ನೋಕ್ಕಿಂತಲೂ ಅವುಗಳಿಂದ ಅವುಗಳಿಂದ ನಮಗೆ ಮಕ್ಕಳಿಗೆ, ನಮಗೆ ಶಿಕ್ಷಕರಿಗೆ ಅಪಾಯ ಆಗಬಾರ್ದು. ಹಾಂ, ಯಾಕಂತ ನಾನು ಒಂದು ಶಾಲೆ ಒಳಗೆ ಏನಾಗಿತ್ತು ರೀ, ನನ್ನ ಆದಂಥ ಅನುಭವ ಹೇಳ್ತೀನಿ. ನಾನು ಒಂದೀಗ ಹದಿನಾರು ಹದಿನೆಂಟು ವರ್ಷದ ಹಿಂದಿನ ಮಾತು. ನಾನು ಅದೇ ಒಂದು ಫ್ರೆಶ್ ಅಪಾಯಿಂಟ್ಮೆಂಟ್ ಆಗಿದ್ದೆ ಒಂದು ಸ್ಕೂಲಿನೊಳಗೆ, ಅಡಿಯಾಳ್ ಅನ್ನುವಂಥ ಸ್ಕೂಲಿನೊಳಗೆ. ಫ್ರೆಶ್ ಅಪಾಯಿಂಟ್ಮೆಂಟ್ ಆದಾಗ ಏನಾಗಿತ್ತು ರೀ, ಇಬ್ಬರೇ ಇಬ್ಬರು ಶಿಕ್ಷಕರಿದ್ವಿ ನಾವು ಒಂದು ಸ್ಕೂಲಿನಲ್ಲಿ, ಇಬ್ಬರೇ ಇಬ್ಬರು ಶಿಕ್ಷಕರಿದ್ವಿ. ಹೊಳೆಮನ್ನೂರು ಶಿಕ್ಷಕರು ಅಂಥೇಳಿ ಅವರು ಹಿರಿಯರು, ನಾನು ಅದೇ ಹೊಸದಾಗಿ ಫ್ರೆಶ್ ಅಪಾಯಿಂಟ್ಮೆಂಟ್ ಆಗಿ ಹೋದಂಥ ಒಂದು ಸಹ ಶಿಕ್ಷಕಿ. ಒಂದು ಒಂದು ಇದು ಇತ್ತು ರೀ, ಡೆಡ್ ಸ್ಟಾಕ್ ಒಂದು ರೂಮ್ ಇತ್ತದು. ಆ ಡೆಡ್ ಸ್ಟಾಕ್ ರೂಮಿನಲ್ಲಿ ನಾ ಕ್ಲಾಸ್ ತೊಗೊತಿದ್ದೆ. ಅಂದರೆ ಡೆಡ್ ಸ್ಟಾಕ್ ಅಂದ್ರೇನು, ಅವು ಕುರ್ಚಿ, ಟೇಬಲ್ಲು, ಪುಸ್ತಕದ ಗಂಟು, ಗಾಡಿ ಹಿಡ್ದು ಇಟ್ಟಿದ್ದು ಒಂದು ಡೆಡ್ ಡೆಡ್ ಸ್ಟಾಕ್ ರೂಮ್. ಅಲ್ಲಿ ಅದ್ರ ಮುಂದೆ ಸ್ವಚ್ಛ ಮಾಡಿಕೊಂಡು ನಾನು ಮಕ್ಕಳನ್ನ ಕುಂದಿರ್ಸ್ಕೊಂಡು ಅಭ್ಯಾಸ ಹೇಳ್ತಿದ್ದೆ. ನಾನು ಒಂದು ದಿವ್ಸ ಏನು ಮಾಡಿದೆ, ಆ್ಯಕ್ಚುಲಿ ದೇವ್ರ ದಯದಿಂದ ಮಕ್ಕಳಿಗೆ ಏನೂ ಆಗಿಲ್ಲ. ನಾನೇನು ಮಾಡಿದೆ, ಒಂದು ದಿವ್ಸ ಊಟ ಮಾಡಿ ಅಲ್ಲಿ ಕಿಟಕಿ ಒಳಗೆ ನನ್ನ ತಾಟ ನೀರು ತೊಳೆದು ಕಿಟಕಿ ಒಳಗೆ ಚೆಲ್ಲಾಕ ಹೋದೆ ನಾ. ಅಲ್ಲಿ ಏನೋ ಕೊಡಾನೋ ಏನೋ ಒಂದು ಒಂದೇನೋ ಒಂದು ಗಂಟು ಸರಿಸಿ ಕಾಲಿಗೆ ದೊಡ್ಡದೊಂದು ಚೋಳನ್ನ ಕಡ್ದು ಬಿಡ್ತ್ರಿ ಏನ್ರಿ. ಒಂದು ಸ್ಕೂಲ್ ಅವರ್ನ್ಯಾಗ ಮತ್ತಿದು ಡೈಲಿ ಅದು ಎಷ್ಟು ದಿವಸದಿಂದ ಕುಂತಿತ್ತೋ ಗೊತ್ತಿಲ್ಲ, ಚೋಳು ಛಟ್ ಅಂತ ನನ್ನ ಕಾಲಿಗೆ ಕಡಿತ್ರಿ ಅದು ಚೋಳು ಏನ್ರಿ. ಅವಾಗ ಆನ್ the spot ಆಸ್ಪತ್ರೆಗೆ ಹೋದ್ರೆ ಡಾಕ್ಟ್ರು ಚು ತುಂಬ ಬೈದ್ಬಿಟ್ರು, ಎದಂಥ ಸಾಲಿ ನಿಮ್ಮದು, ಚೋಳು ಹಾವು ಚೋಳನ್ನು ಸಾಕಿರಿ ನೀವು ಸಾಲಿ ಒಳಗೆ ಅಂತೇಳಿ ನಮ್ಮ ಹೆ ನಮ್ಮ ಮುಖ್ಯ ಗುರುಗಳಿಗೆ, ಹೆಡ್ ಮಾಸ್ಟ್ರಿಗೆ ತುಂಬ ಬೈದ್ರು. ಆದ್ರೆ ನಮ್ಮ ಮುಖ್ಯ ಗುರುಗಳು ಹೊಳೆಮನ್ನೂರು ಟೀಚರ್ ಅನ್ನೋರು, ಸುಳ್ಳು ಅನ್ಬಾರ್ದು ಪಾಪ ಅವರು, ಅವರು ಇದು ರೀ ಏನಪ್ಪ ಇನ್ಚಾರ್ಜ್ ಹೆಡ್ ಮಾಸ್ಟ್ರು ಅವರು, ಅವ್ರಿಗೂ ಏನೋ ಗೊತ್ತಿದ್ದಿಲ್ಲ. ಅದೇ ಒಂದು ಎರಡು ತಿಂಗಳಾಗಿತ್ತು ಅವರು ಇನ್ಚಾರ್ಜ್ ಆಗಿ. ಇಲ್ರಿ ಸರ ಸಾರಿ ರೀ ಅಂತೇಳಿ ಪಾಪ ಅವ್ರನ್ನ ಇರುವವರೆಗೂ ನಿಂತು ಏನು ಅದ ಹೇಳ್ತೀನಿ ನೋಡು ಅನಿತಾ, ಕಸ ಹೊಡಿ ಮುಂದೆ ಹುಷಾರಿ ಹೊಡಿರಿವಾ, ಹಾವು ಚೋಳು ಯಾಕೆ ಕುಂಟಾಕುಂತಿ?
ಅವು ಕಾಲು ಚಲ್ತಾವ ಬರ್ರಿ.
ಅಯ್ಯೋ ಅಯ್ಯೋ ದೇವ್ರೇ, ಅರಿಶಿನ ಎಣ್ಣೆ ಹಚ್ಕೋಬೇಕಿಲ್ಲವಾ,
ಅಯ್ಯೋ, ಕಾಯಿ ಸತೈತ್ರಿ.
ಕಾಗಿ ಸತೈತಿ ಅದ ಹೇಳಿದ್ನಾರ. ಅದಕ್ಕೆ ಹುಷಾರಿಟ್ಟು ಕಸ ಗಿಸ ಹೊಡಿ ಮುಂದೆ ಹುಷಾರ್ ಹೊಡಿರಿವಾ, ಸಂಧ್ಯಾಗ ಒಂದ್ಯಾಗ ಕೈ ಇಡು ಮುಂದ ನೋಡ್ರಿ ಪಾಪ ಕಾಲು ಸಲ್ತಾವಂತ.
ಹಿಂಗಾಗಿ ಹೀಗೆಲ್ಲ ಆಗ್ತಿರ್ತಾವ್ರಿ ಸಮಸ್ಯೆ. ಅದಕ್ಕೆ ಅವು ಹಾವು ಚೇಳು ಸಂದು ಸಂದುಗಳಲ್ಲಿ ಸ್ತಬ್ಧತೆ ಇದ್ದಲ್ಲಿ ಮಾತ್ರ ಇರ್ತಾವೆ. ಮಕ್ಕಳಾದವ್ರು ಸಹಿತ ಸಟಕ್ನ ಬಂದವ್ರನ್ನ ನನ್ನ ಡೆಸ್ಕು, ನನ್ನ ಪಾಟಿ ಚೀಲ, ನನ್ನ ಇದು ಅಂಥೇಳಿ ದಡಬಡಾಸಿ ಕುಂದ್ರಾಕ ಹೋಗ್ಬೇಡ್ರಿ ಮಕ್ಕಳೇ. ಸ್ವಲ್ಪ ನೋಡಿಕೊಂಡು ಕುಂದ್ರಿ. ಅಭ್ಯಾಸ ನಿಮ್ದೆಲ್ಲರದು ಹೊಸ ವರ್ಷ, ಹೊಸ ಜೀವನ, ಹೊಸ ಒಂದು ವರ್ಗ ತರಗತಿ ನಿಮ್ದೆಲ್ಲರದು ಯಶಸ್ವಿ ಆಗಲಿ. ಪ್ರತಿಯೊಬ್ಬ ಮಕ್ಕಳದು, ಪ್ರತಿಯೊಬ್ಬ ಗುರುಗಳದೂ ಸಹಿತ ಈ ಒಂದು ಇಡೀ ವರ್ಷದ ಒಂದು ಯಶಸ್ಸನ್ನು ಕಾಣಲಿ. ಒಂದು ಯಾವುದೇ ಅಡೆತಡೆ ಆಗಲಾರ್ದಂಥ ಒಂದು ಈ ಶೈಕ್ಷಣಿಕ ವರ್ಷ, ಇಪ್ಪತ್ತೈದು ಇಪ್ಪತ್ತಾರನೇ ವರ್ಷ ಶೈಕ್ಷಣಿಕ ವರ್ಷ ಸುಸೂತ್ರವಾಗಿ ನಡೀಲಿ ಅಂತೇಳಿ ನಾ ಆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ ಇವತ್ತಿನ ಈ ಒಂದು ಅನಿಸಿಕೆಗಳನ್ನು ತಮ್ಮಲ್ಲಿ ಹಂಚಿಕೊಂಡಿನಿ. ದಯವಿಟ್ಟು ತಾವೆಲ್ಲರೂ ಈ ಒಂದು ತಮಗೆ ಆಲ್ರೆಡಿ ಎಲ್ಲ ಗೊತ್ತಿರ್ತೈತ್ರಿ, ಇಲ್ಲ ಅನ್ನೋದಿಲ್ಲ. ಆದರೂ ಸಹಿತ ನಮ್ಮದೊಂದು ಏನೋ ಒಂದು ಹೇಳ್ಬೇಕನ್ನಿಸ್ತು ಹೇಳೀನಿ, ನಮ್ಮದೇ ಆದಂಥ ಅನುಭವನ ಹೇಳೀನಿ. ಹೀಗಾಗಿ ಎಲ್ಲರಿಗೂ ನನ್ನ ನಮ್ಮ ಶಾಲಾ ಮಕ್ಕಳು ಎಲ್ಲ ಒಂದು ಇಡೀ ಎಲ್ಲ ಜಗತ್ತಿನ ಮಕ್ಕಳಿಗೂ ಸಹಿತ ಈ ಒಂದು ಶೈಕ್ಷಣಿಕ ವರ್ಷಕ್ಕೆ ಸ್ವಾಗತವನ್ನು ಕೋರ್ತಾ ನಿಮ್ಮ ಶೈಕ್ಷಣಿಕ ವರ್ಷ ಸುಗಮವಾಗಿ ಸಂತೋಷವಾಗಿ ಒಂದು ಪ್ರಗತಿಯಿಂದ ಕೂಡಿರಲಿ ಅಂತೇಳಿ ನಾನು ಆ ಅಲ್ಲಾನಲ್ಲಿ ಮತ್ತು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಅನಿತಾ, ದಯವಿಟ್ಟು ಹುಷಾರಿರಿ. ಅಂಕು ಡೊಂಕು ಏನಂತಾರ, ಕಾಗಿ ಸಂದು ಗೊಂದು. ಆ
ಅಕ್ಕಾರಿ ಅಕ್ಕ ಯಾರಿಗೆ ಅವಸರ ಮಾಡ್ಬೇಡ್ರಿ, ನಾವು ನಿಧಾನ ಮಾಡ್ತೇವೆ.
ಹಾಂ ಹೌದು, ನಾ ಅದನ್ನ ಹೇಳಿ ಸರ್ ಮೆಸೇಜ್ ಹಾಕಿ ನನಗೆ ಗೊತ್ತಿತ್ತು ಇರುವಾರ ಮೂರು ಮಂದಿ ಅವರು ಏನಂತ ಮಾಡ್ತಾರಂತ ಹೇಳಿ.
ದೂಸ್ರಿ ಇವತ್ತು ಸ್ವಚ್ಛ ಮಾಡೋದಂದ್ರ
ಹ್ಞೂ, ನಿಧಾನಕ್ಕೆ ಮಾಡಿ ಅಂತಾಳೆ. ಈಗ ಏನು ಮಾಡ ಅಲ್ಲ, ಹುಡುಗರು ಒಂದು ಬಂದ್ಬಿಡ್ತಾವಲ್ಲ, ಹಿಂಗಾಗಿ. ಹ್ಞೂ, ಧನ್ಯವಾದಗಳು. ಬನ್ನಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ಬನ್ನಿ, ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು. ನೋಡಿ ನಮ್ಮ ಅಡುಗೆಯರೆಲ್ಲರೂ ಎಲ್ಲ ತಯಾರಿ ಮಾಡ್ಕೊಳಂತಾರ ಮಕ್ಕಳು. ಹಾಂ, ಬನ್ನಿ ಬನ್ನಿ ನೋಡಿ, ಎಲ್ಲ ಅಡುಗೆಯವ್ರು ತಯಾರಿ ಮಾಡ್ಕೊಳಕ್ ಕುಂತಾರ. ಹಾಂ ಹ್ಞೂ, ಇದು ಸ್ವಚ್ಛ ಮಾಡ್ಕೊಳತ್ತಾರ ಎಲ್ಲ ಅಡುಗೆ ರೂಮು. ಹ್ಞೂ, ನಮ್ಮ ಶಿಕ್ಷಕರು ಬಂದಾರ ಎಲ್ಲ. ಓ ಸೂಪರ್. ಸರ್ಕಾರಿ ಶಾಲೆಗೆ ನೀವು ಬನ್ನಿ. ನಮ್ಮ ಸರ್, ನಮ್ಮ ಮುಖ್ಯರುಗಳಂತೂ ರಜಾನ ಇಲ್ರಿ ಅವ್ರಿಗೆ. ನಮ್ಮ ಮುಖ್ಯ ಗುರುಗಳು ದಿನ ಬಂದಾರ ಅವ್ರ ಸಾಲಿಗೆ. <laughs> ಯಾಕ್ರಿ? <laughs>
ಅವ್ರ.
ಸ್ವಚ್ಛ ಸ್ವಚ್ಛತಾ ಕಾರ್ಯಕ್ರಮ ಸ್ವಚ್ಛತಾ ಕಾರ್ಯಕ್ರಮ ಮಾಡಿದ್ದನ್ನ ಆಫೀಸಿಗೆ ಬಿಡ್ಬೇಕು ಈಗ, ಹೌದಿಲ್ರಿ?
ಬರ್ಬೇಕಲ್ರಿ ಚಲೋ ಇದ್ದ ತೆಗಿರಿ. ಈಗ ಬಿಡ್ಬೇಕೀಗ.
ಹಾಂ, ಕಸಬರಿಗೆ ಒಬ್ರು ಅಡ್ಡ ಹಿಡ್ಕೋರಿ, ಒಬ್ರು ಸೀದಾ ಹಿಡ್ಕೋರಿ, ಒಬ್ರು ಒಬ್ರು ತಲೆ ಮೇಲೆ ಹಿಡ್ಕೋರಿ.
ಈಗ ಒಬ್ರು ಜೀಡ ಹೊಡ್ಯಾಕತ್ ಬರ್ರಿ. ಅವ ಇವ್ರು ಶಂಕರ್ ಗುರು ಕರ್ತೀನಿ ಬರ್ರಿ. ದೌಡ ಪೇಪರಿಗೆ ಬರ್ತೀರಿ ನಾಳೆ ಉದ್ಘಾಟನ.
ಒಬ್ರ ಒಂದ್ ನಾಲ್ಕು ಕಸಬರಿಗೆ ಹಿಡ್ಕೊಂಬಿಡ್ರಿ ವಾ, ಎಲ್ಲಾರು ನಡ್ಬರ್ಕ.
ಸರ್, ಇಡ್ಲಿ ಮಾಡಿದ್ ಬರ್ಲೇ ಇಲ್ಲ ಪೇಪರಿಗೆ.
ಇಡ್ಲಿ ಮಾಡಿದ್ ಬಂದಿಲ್ಲ,
ಒಬ್ರು ನಾಲ್ಕು ಪಾತ್ರೆ ಹಿಡ್ಕೋರಿ.
ಬಂದೇ ಇಲ್ರಿ. ಬಂದೈತೆ ಯಾರು ಟೀಚರ್?
ಎಲ್ಲಿ ಅದ ಇಡ್ಲಿ ಮಾಡಿದ್ ನೀನು ಫಸ್ಟ್ ಕ್ಲಾಸ್ ಕಂಡಿ ಯವ್ವ. ಹಾ, ಇನ್ನ ನಾನೇ ಇದ್ದಿದ್ದಿಲ್ಲ.
ಇಡ್ಲಿ ಮಾಡಿ ದೂರ ಕಂಡಾರ ಜಾಸ್ತಿ.
ಹ್ಮ್ ಸ್ವಲ್ಪ ಸೈಜ್ ದೊಡ್ಡದಾರಲ್ರಿ
ಏನು ಮಾತಾಡ್ತಾರ ಸರ್?
ನೀವು ಸೈಜ್ ದೊಡ್ಡದ ಅನ್ನಕ್ ಹೋಗ್ಬೇಡ್ರಿ, ದಪ್ಪ.
ನಿನ್ನೆ ನಾ ಮೊನ್ನೆ ಹೇಳಿದ್ದಿಲ್ಲ, ಆ ಊಟ ಇದಕ್ಕೆ ಲಗ್ನಕ್ಕೆ ಬಂದಾಗ ಇವ್ರು ಬರ್ಬೇಕಾದ್ರೆ ಎರಡು ಎರಡೂವರೆ ಆಗುತ್ತ, ಅಲ್ಲಿ ತನಕ ಬರುದಿಲ್ಲ ಹೆಣ್ಮಕ್ಳು ಅಂತ ಹೇಳಿಲ್ಲ. ಕೈ ಮುರ್ಕೊಂಡಾರ ಸ್ವಾಮಿಗಳು. ನಾ ಹೇಳಿದ್ದಿಲ್ರಿ.
ಯಾವ್ದು ಕೊಡ್ರಿ ಹಾಲಿಂದ?
ಹಾ, ಅವತ್ತ ಇವ್ರ ಮದುವೆ
ನಮ್ಮ ಸ್ವಚ್ಛತಾ ಕಾರ್ಯ ಮಾಡುವಂಥ ಸಿಬ್ಬಂದಿ ನೋಡ್ರಿ ಇವರು. ಈಗ ಈಗ ಸ್ವಚ್ಛತಾ ಕಾರ್ಯ ಮಾಡಿ
ಹಾಸನ ಹಾಸನ ಮಾಡಕ್ ಹೋಗ್ಯಾನ. ತೊಂದರೆ ಊರದ ಇವತ್ತ ಹಾಗೆ
ಏನ್ರಿ ಅದು? ಅಯ್ಯೋ ಯಾಕ್ರಿ ಅದ್ನ್ಯಾಕ ಇಲ್ಲ ನಾನು
ಬರ್ತೀಯ ಗುರು? ಆಟ ಬರ್ತೀಯ?
ಸತ್ತಕ್ಕಾಗಿ ನಾನೇನು ಮಾಡಲಿ? ಇವರು ಸರ್ ವಿಚಿತ್ರ ಹೋಗು.
ಹಾ, ಬಂದೇ ಬಿಡು, ಜಲ್ದಿ ಬಂದ್ಬಿಡು ಗುರು.
ಏನು ಏನು ಒಯ್ಯ ಅಂತಾರ ನಾ ಅಂತೀನಿ. ಹುಳಿಪಲ್ಲೆ ಟೀಚರ, ಹುಳಿಪಲ್ಲೆ ಟೀಚರ್ ಏನು ಒಯ್ಯ ಅಂತ ನಾ ಅಂತೀನಿ. ಕಾಗಿ ಒಯ್ಬೇಕಂತ ಸತ್ತಕ್ಕಾಗಿ ಸರ್ದು ವಿಚಿತ್ರ ಹೋಗು.
ಇದು ಇದೆ ಇದು ಇವತ್ತು ನಮ್ಗಟ್ ಹಾಕಿತ್ತಂತ.
ಅಯ್ಯೋ ದೇವ್ರೆ.
ಅವ್ರಿಗೆ ಮಾಡಿ ಹಾಕ್ರಿ.
ಇಲ್ಲಿ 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 ಒಳಗೊಬ್ರು ಇಲ್ಲಿ
ಚಲೋ ಬಿರಿಯಾನಿ ಮಾಡೋಣ ಒಂದ್ ದಿವ್ಸ. ಅಂತಮ್ಮರಿಗೆ ಏನು ತಿನ್ಸಿದ್ರೆ ಏನು ಕಡಿಮೆ ಆಕತೇನು ದೇವ್ರು?
ಮಾಡು ಲಕ್ಷ್ಮಿ, ಇಲ್ಲಿ ತೆಗಿತಾರ ಅವ್ರು.
ಹ್ಞೂ
ಕಸ ಹುಡುಗ್ರಿ ಹಂಗ
ಅದನ್ನ ಅದನ್ನ ಹೊಡ್ಕೊಂತ ನಿಂದ್ರಿ ನೀವು ಒಟ್ಟ.
ಟೀಚರ ತಡ್ರಿ, ನಾನು ನಿಂದಿರ್ತೀನಿ. ಹ್ಞೂ, ನಾವು ಮುಂದೆ ಮಾಡ್ಸಾಕತ್ತೀವಿ ಅಂತೇಳಿ.
ಇದು ಒಟ್ಟು ಇವತ್ತು ಏನಾರ ತಗೋಬೇಕಾಯ್ತು ನಾವು
ಬನ್ನಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ, ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ.
ಸಣ್ಣ ಕಸ್ಬರಿಗೆ ತಂದಿ ಇಲ್ಲ ಮಲ್ಲ. ಯವ್ವ, ಏನ್ ಹೊಲಸಾಗೈತವ.
ಇಲ್ಲ ಇಲ್ಲ ಅಲ್ರಿ ಅಲ್ಲಿ
ಹಾಂ ಹಾಂ ಯಪ್ಪ ದೇವ್ರಿ, ಯಪ್ಪ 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 ನೋಡ್ದ ಹೋತ್ ಐತಿ ಐತಿ ಇಲ್ಲೇ ಐತ್ರಿ ಸರ.
ಹೋತದು. ಹೊರಗೆ ಬರ್ತೈತೆ ಟೀಚರ್, ಹೊರಗೆ ಬರ್ತೈತೆ.
ಅದನ್ನ ನೋಡಿ ಇನ್ನ ಈಗ ನೋಡಿ ನಾನು ಹಾವಿನ ಮರಿ.
ಅದಕ್ಕ ರೂಮ್ ಯಾಕೆ ನಿಮ್ಮನ್ನ ಹಿಡಿ ಅಂತ ಹೇಳ್ತೀನಿ ಇದಕ್ಕ.
ಇಲ್ಲ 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 ಐತಿ ನೋಡ್ರಿ.
ಹಾವಿನ ಮರಿ ಐತಿ ಐತಿ.
ಅಲ್ಲೈತಿ.
ಐತೈತೆ.
ಒಳಗ್ ಹೋತಾಡ್ರಿ. ಈಗ
ಹೋತು ಒಳಗೆ ಹೊಂಟೈತಿ.
ಗೋಡೆ ಹಿಡಿದು ಬರ್ತೈತ್ರಿ ಬಂತ್ ಇಲ್ಲ.
ಹೋತು ಒಳಗೆ ಹೋತು.
ಹೋತದ ಒಳಗೆ.
ಕೈ ಎತ್ತಿ ತುಂಬ್ಕೊಂಡು ನೋಡ್ರಿ ಹೆಂಗೈತಿ.
ಹ್ಞೂ, ಏ ಬರುವಂಗ ಬಂದೀವಿ ನೋಡ್ರಿ ಸರ್ ನಾವು ಹಂಗ.
ಇದ ಐತಲ್ಲ ಅಲ್ಲೇ. ಇದ ಇಲ್ಲ ಅದು.
ಏನು?
ಬಸಳೆ ಸೊಪ್ಪು ಅದಿಲ್ಲ ಅದು.
ಹೌದು, ಬಸಳೆ ಸೊಪ್ಪಿನ ಗಿಡ.
ಕಿತ್ ಕೊಡೋದು.
ಕಿತ್ತೋಗಿದೆ ಅದು.
ಕಿತ್ ಕೊಡೋದು.
ಇರ್ಲಿ ಬಿಡ್ರಿ, ಟೀಚರ್, ಹೋಗ ಒಯ್ಯಾಕ.
ಹೋಗೋತ್ನೆ ಒಯ್ಲೆ.
ಹಾ, ಬಾ ನೋಡು, ಬಾ ಗುರು.
ಟೀಚರ್, ಇಲ್ಲಿ ಗಲೀಜನ ಅಲ್ರಿ ಇದು. ಅದಕ್ಕ ಜರ ಹಿಂದ ಒಂದ್ ಎರಡು ಗಂಡಾಳ ಹೇಳ್ಬಿಡ್ರಿ ಈಚೆ ಕಡೆ.
ಇನ್ನು ಹಾವಿನ ಮರಿ ಐತಿ ಅಂದ್ರೆ ದೊಡ್ಡ ಹಾವು ಐತ್ರಿ ಅದು.
ಅಯ್ಯ, ಐತಿ ಟೀಚರ್, ಯಾವಾಗ್ಲೂ ಐತೆ ಅದೊಂದು.
ಹಾಂ, ಹಾವಿನ ಮರಿ ಬಂದೈತಿ ಅಂದ್ರೆ ದೊಡ್ಡ ಹಾವು ಐತೆ ಅನ್ನಂಗದು.
ಯಾವಾಗ್ಲೂ ಐತರಿ ಅದು.
ಅದ ನಮ್ಮ ಪ್ರೆಸ್ ರಿಪೋರ್ಟ್ರು ಬಂದರು,
ಇಲ್ಲಿ
ಫಿಲ್ಟರ್
ನಮ್ಮ ಪ್ರೆಸ್ ರಿಪೋರ್ಟ್ರಿ ಅವರು.
ಅಲ್ಲೇ ಹೊಕ್ಕೊಂತ.
ಬಾ ಗುರು, ಎಲ್ಲಿ ಒಳಗೆ ಹೋಗಿ.
ಅವ್ರು ಅವ್ರು ಸ್ವಚ್ಛ ಮಾಡ್ತಾರನ್ರಿ?
ಹಾ.
ಹ್ಞೂ.
ಅವ್ರು ಬಂದ್ರಿ.
ಬರ್ರಿ ಬರ್ರಿ ಆಕಾರ ದೌಡ.
ಆ ಬಿಸಿ ಊಟದಾಗ.